ಆತ್ಮೀಯರೇ, ಇವತ್ತು ನಾವು sullia ತಾಲೂಕಿನ ಮಂಡೆಕೋಲು ಗ್ರಾಮದಲ್ಲಿದ್ದೇವೆ. ಮಂಡೆಕೋಲು ಗ್ರಾಮದಲ್ಲಿ ಬಹಳಷ್ಟು ವರ್ಷಗಳ, ಅಂದರೆ ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸವುಳ್ಳಂಥ ಒಂದು ಕಾರಣಿಕ ಕ್ಷೇತ್ರವಿದೆ, ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ. ಈ ವಿಷ್ಣುಮೂರ್ತಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಪೂರ್ವ ಸಿದ್ಧತೆಯಲ್ಲಿ ಇದೀಗ ಈ ಒಂದು ದೇವಸ್ಥಾನ ಅಣಿಯಾಗ್ತಾ ಇದೆ. ಕಳೆದ ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ಈ ಒಂದು ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವದ ಮಹೋತ್ಸವಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಬನ್ನಿ, ಈ ಒಂದು ದೇವಸ್ಥಾನದ ಪೂರ್ವ ಸಿದ್ಧತೆಗಳು ಯಾವ ರೀತಿಯಾಗಿ ನಡೀತಾ ಇದೆ ಮತ್ತು ಈ ದೇವಸ್ಥಾನದ ಇತಿಹಾಸ ಏನು ಎಂಬುದರ ಬಗ್ಗೆ ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಬನ್ನಿ, ಇದೀಗ ನಾವು ಮಂಡೆಕೋಲು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಈ ಒಂದು ಪೂರ್ವ ಸಿದ್ಧತಾ ಕಾರ್ಯಗಳನ್ನು ನೋಡ್ಕೊಂಡು ಬರೋಣ. ಮಂಡೆಕೋಲು ಗ್ರಾಮಕ್ಕೆ ಸಂಬಂಧಪಟ್ಟಂಥ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಮಂಡೆಕೋಲು ಇದರ ಒಂದು ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಹಾಗೆ ಬ್ರಹ್ಮಕಲಶೋತ್ಸವದ ಎಲ್ಲ ಸಿದ್ಧತೆಗಳು ಕೂಡ ಇಲ್ಲಿ ನಡೀತಾ ಇದೆ. ಈ ಒಂದು ದೇವಸ್ಥಾನದ ಇತಿಹಾಸದ ಬಗ್ಗೆ ಮತ್ತು ಇಲ್ಲಿಯ ಬ್ರಹ್ಮಕಲಶೋತ್ಸವ ಯಾವ ರೀತಿ ನಡೀತದೆ ಅನ್ನೋದರ ಬಗ್ಗೆ ಈ ಕ್ಷೇತ್ರದ ಪವಿತ್ರ ಪಾಣಿಗಳು, ಮೊಕ್ತೇಸರರು ಹಾಗೆ ಇಲ್ಲಿಯ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಕೇಶವಮೂರ್ತಿ ಹೆಬ್ಬಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವರ ಜೊತೆ ಮಾತಾಡ್ಸೋಣ, ಈ ದೇವಸ್ಥಾನದ ಇತಿಹಾಸದ ಹಿನ್ನೆಲೆ ಏನು ಮತ್ತು ಯಾವ ರೀತಿಯಾಗಿ ಬ್ರಹ್ಮಕಲಶೋತ್ಸವ ಇಲ್ಲಿ ನಡೀತದೆ ಅನ್ನೋದರ ಬಗ್ಗೆ, ಆ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಅವರ ಹತ್ರ ನಾವು ಕೇಳಿ ತಿಳ್ಕೊಳ್ಳೋಣ. ಸರ್, ಹೇಳಿ ಸರ್, ಆ ವಿಷ್ಣುಮೂರ್ತಿ ದೇವಸ್ಥಾನದ ಒಂದು ಬ್ರಹ್ಮಕಲಶೋತ್ಸವದ ಸಿದ್ಧತೆಯಲ್ಲಿ ತಾವಿದ್ರಿ. ಈ ಒಂದು ಕ್ಷೇತ್ರದಲ್ಲಿ ಪವಿತ್ರ ಪಾಣಿಗಳಾಗಿ ಹಾಗೆ ಇಲ್ಲಿಯ ಒಂದು ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರಿ. ಏನು ಅನಿಸ್ತಾ ಇದೆ ಮತ್ತು ಯಾವ ರೀತಿಯ ಒಂದು ಇತಿಹಾಸ ಈ ದೇವಸ್ಥಾನದ್ದು ಇದೆ ಅನ್ನುವಂಥದ್ದು ಕೂಡ?
ಇದಂದರೆ ಸಾಧಾರಣ ನಮಗೆ ಗೊತ್ತಿರುವ ಹಾಗೆ ಸಾವಿರದ ಎಂಟುನೂರ ಹದಿನೆಂಟರ ಇಸ್ವಿಯಲ್ಲಿ ನಮ್ಮ ಮುಂಚಿನ ಬ್ರಹ್ಮಕಲಶ ಟೈಮಿನಲ್ಲಿ ತೊಡಿಕಾನ ಇವರು ತುದ ಕೃಷ್ಣಯ್ಯವರು ಒಂದು ಆರ್ಟಿಕಲ್ ಬರೆದಿದ್ರು ನಮ್ಮ ಸುದರ್ಶನ ಇದಕ್ಕೆ ಸಂಚಿಕೆಯಲ್ಲಿ. ಅದರಲ್ಲಿ ಹಾಗೆ ಬರೆದಿದ್ರು, ಇವರ ಕೆಳದಿ ರಾಜರ ಕಾಲದಲ್ಲಿ ಇಲ್ಲಿಗೆ ಒಂದು ತಸ್ತಿಗೆ ಬರ್ತಿತ್ತು ಅಂತೇಳಿ. ಹಾಗೆ ಆ ಇದನ್ನು ಆಧಾರ ಇಟ್ಕೊಂಡ್ರೆ ನಮ್ಮ ಸಣ್ಣ ಎಂಟುನೂರು ವರ್ಷ ಹತ್ತಿರ ಇತಿಹಾಸ ಹಿಡಿಬೋದು. ಅಂದರೆ ನಮ್ಮ ಮನೆಯಲ್ಲಿದ್ದ ದೇವರನ್ನು ನಾವು ಅಲ್ಲಿ ಆಗ ಒಂದು ಸಾಲಿಗ್ರಾಮ ಇತ್ತು, ಅದಕ್ಕೆ ನೈವೇದ್ಯ ಸಾಕಾಗಲ್ಲ ಅಂತೇಳಿ ಜೋಯಿಸರು ಹೇಳಿದರು. ಹಾಗೆ ಮತ್ತೆ ಅದನ್ನು ಪ್ರಶ್ನೆ ಉಚ್ಚ ಚಿಂತನೆ ಮಾಡಿ ಹಾಗೆ ಅದು ಇಲ್ಲಿ ನಾವು ಇಲ್ಲಿ ಇವರ ಸಬ್ಬಗೌಡರ ಮನೆ ಹತ್ರ ಒಂದು ನಮ್ಮ ಜಾಗ ಇತ್ತು ಅಲ್ಲಿ ಮುಂಚೆ, ಅದು ನಮ್ಮದಾಗಿತ್ತು ಅದು. ಅಲ್ಲಿ ಹಳೆಯ ಒಂದು ಮುಳಿ ಹಾಕಿದ ಮನೆ ಇದು ದೇವಸ್ಥಾನ ಇತ್ತು, ಸಣ್ಣ ದೇವಸ್ಥಾನ ಇತ್ತು. ಹಾಗೆ ಅಲ್ಲಿ ದೇವರ ಪೂಜೆ ಎಲ್ಲ ನಡೀತಿತ್ತು. ಕಡೆಗೆ ಅಲ್ಲಿಂದ ಅಲ್ಲಿ ನೀರಿನ ಅವ್ಯವಸ್ಥೆ, ಸ್ವಲ್ಪ ನೀರು ಕಮ್ಮಿ ಆಯಿತು ಅಂತೇಳಿ ಕಡೆಗೆ ಇಲ್ಲಿ ಬರುವಾಗ ಇಲ್ಲಿ ಮುಂಚೆ ಶಾಸ್ತ್ರ ದೇವಸ್ಥಾನ ಮುಂಚೆ ಇಲ್ಲಿತ್ತು. ಈ ಜಾಗೆಯಲ್ಲಿ ಈಗಿದ್ದ ಸ್ವಲ್ಪ ತೋಡಿನ ಬದಿಯಲ್ಲಿ ಒಂದು ಶಾಸ್ತ್ರ ದೇವಸ್ಥಾನ ಇತ್ತು ಬಲ್ಲಾಳರ ಕಾಲದಲ್ಲಿ. ಹಾಗೆ ಅಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಇಲ್ಲಿ ಉಂಟು. ಇದು ನಮ್ಮ ಇವರ ಭಾಗಮಂಡಲದ ನಮ್ಮ ಕುಟುಂಬದವ್ರದ್ದು, ಶೇಷಪ್ಪ ಹೆಬ್ಬಾರ ತಂದೆವರು ಸದಾಶಿವ ಹೆಬ್ಬಾರವರು, ಅವರ ಜಾಗ ಇದು ಭೂಮಿ. ಹಾಗೆ ಇದರಲ್ಲಿ ಅವರ ಇದಿತ್ತು ಎಂತ ಜಾಗೆ ನಮ್ಮದಾಗ ನಮ್ಮ ಕುಟುಂಬದವರು. ಹಾಗೆ ಅವರು ನಮ್ಮ ಇಲ್ಲೇ ಮಾಡಿ ಅಂತ ಹೇಳಿದರು, ಹಾಗೆ ಇಲ್ಲೇ ಮಾಡಿದರು. ಹಾಗೆ ಅದನ್ನು ಸುಮಾರು ವರ್ಷ ಮುಳಿಯ ಮನೆ ಇದೇ ಇತ್ತು ಅದು ಸಹ ಆಗ ಸಹ. ಮತ್ತು ನಮ್ಮ ಅಜ್ಜನಿಗೆ ನಮ್ಮ ರಾಮಣ್ಣ ಹೆಬ್ಬಾರ ಕಾಲದಲ್ಲಿ ಅವರಿಗೆ ಹೆಣ್ಣು ಸಂತತಿ ಮಾತ್ರ, ಗಂಡು ಸಂತತಿ ಇರಲಿಲ್ಲ. ಹಾಗೆ ನಮ್ಮ ಆಗ ನಮ್ಮ ಅಜ್ಜ ಹುಷಾರಿರಲಿಲ್ಲ, ತಂದೆ ತಂದೆ ಶೇಷಪ್ಪ ಹೆಬ್ಬಾರ್. ಹಾಗೆ ಅವರ ಕಾಲದಲ್ಲಿ ಅವರ ತಂದೆ ಅಣ್ಣ ತಂದೆ ಕೇಶವ ಹೆಬ್ಬಾರ್ ಅಂತೇಳಿ. ಹಾಗೆ ಅವರ ಎಂತ ಮಾಡಿದ್ರು ಹೇಳಿ ಮತ್ತೆ ಆಗ ಅಷ್ಟು ರಾಮಣ್ಣ ಹೆಬ್ಬಾರ್ ಅವರ ತೀರೋದ್ರು. ಹಾಗೆ ಅಜ್ಜಿ ಇವರಿಗೆ ಬಿಟ್ಟುಕೊಟ್ರು, ರಾಮಣ್ಣ ಶಗ್ರಿತಾರಿಗೆ, ಆಲೆಟ್ಟಿ ಅವರಿಗೆ. ಹಾಗೆ ಅವರು ಬಂದು ಇಲ್ಲಿ ಸ್ವಲ್ಪ ಕಾರ್ಬಾರ್ ಮಾಡಿದರು. ಮತ್ತು ಅವರು ಬ ಅಂದ ತಕ್ಷಣ ಶಗ್ರಿತಾರ್ ಮಾಡಿದರು. ಮತ್ತು ಅದರ ನಂತರ ಸತ್ಯ ಅವ್ರ ತಮ್ಮ ಸತ್ಯನಾರಾಯಣ ಶಗ್ರಿತಾರ್ ಮಾಡಿದರು. ಕಡೆ ಅಲ್ಲಿಂದ ಮತ್ತೆ ಪುನಃ ಅವರಿಗೆ ಸ್ವಲ್ಪ ಕಷ್ಟ ಆಗಿ ಶುರುವಾಯಿತು, ಇನ್ನು ಆಗುದಿಲ್ಲ ಅಂತ ಆಯಿತು. ಆಗ ಸುಮಾರು ವರ್ಷ ಜೀರ್ಣೋದ್ಧಾರ ಬ್ರಹ್ಮಕಲಶ ಎಲ್ಲ ಆಗದೆ ಆಗ ಸಹ. ಹಾಗೆ ಅವರ ಕಾಲದಲ್ಲಿ ಹಂಚಾಗಿತ್ತು ದೇವಸ್ಥಾನಕ್ಕೆ, ರಾಮಣ್ಣ ಶಗ್ರಿತಾರ ಕಾಲದಲ್ಲಿ.
ಓಕೆ, ಇದು ಟೋಟಲ್ ಈ ಒಂದು ಕ್ಷೇತ್ರಕ್ಕೆ ಎಷ್ಟು ವರ್ಷಗಳ ಇತಿಹಾಸ?
ಅದೇ ಒಂದು ಎಂಟುನೂರು ಟೋಟಲ್. ಹಾಂ ಹೌದು, ಹತ್ರ ಹತ್ರ ಒಂದು ಅಂದಾಜು, ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು.
ಎಂಟುನೂರು ವರ್ಷಗಳ ಇತಿಹಾಸ. ಹಾಂ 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 ಈಗ ನಿಮಗೆ ತಿಳಿದ ಹಾಗೆ ಈ ಒಂದು ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ಆಗಿ ಎಷ್ಟು ವರ್ಷ ಆಯಿತು?
ಹೌದು, ಅದು ಇಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ ಆಯಿತು. ಸಾವಿರದ ತೊಂಬತ್ತೆಂಟನೇ ಇಸವಿಯಲ್ಲಿ ನಮ್ಮ ತಂದೆಯ ಅಧ್ಯಕ್ಷರಾಗಿರೋ ಆದಿದ್ದು.
ಇಪ್ಪತ್ತಾರು ವರ್ಷ.
ಹೌದು, ವಿಷ್ಣುಮೂರ್ತಿ ಹೆಬ್ಬಾರ್ ಇರುವಾಗ.
ವಿಷ್ಣುಮೂರ್ತಿ ಹೆಬ್ಬಾರರು.
ಹಾಗೆ ಅದರ ನಂತರ ಮತ್ತೆ ತಂದೆಯವರು ಅಧಿಕಾರಿ ಹಸ್ತಾಂತರ ಮಾಡಿದರು ಮುದ್ದಪ್ಪ ಗೌಡರಿಗೆ. ಹಾಗೆ ಅವರು ಸಹ ಸುಮಾರು ಪ್ರಯತ್ನ ಪಟ್ಟರು ನಂತರ ಮಾಡಬೇಕು ಅಂತೇಳಿ.
ಓಕೆ,
ಮತ್ತೆ ಪುನಃ ಅಷ್ಟಾಗುವ ಏನು ಸಮಯ ಕೂಡಿ ಬರಲಿಲ್ಲ ಅವರಿಗೆ ಸಹ.
ಸರಿ
ಮತ್ತು ಸ್ವಲ್ಪ ನಾವು ಸಹ ಸ್ವಲ್ಪ ದೇವಸ್ಥಾನ ಸ್ವಲ್ಪ ದೂರ ಇದ್ದು ಒಂದು ಸ್ವಲ್ಪ ಒಮ್ಮೆ.
ಸರಿ.
ಮತ್ತು ಪುನಃ ಸದಾನಂದ ಗೌಡರು ಪುನಃ ಇದಕ್ಕೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಬಂದರು. ಅದರ ನಂತರ ಅವರು ಪುನಃ ಆಗ ನಾವು ಸ್ವಲ್ಪ ದೂರ ಇದ್ದರೆ ಅವರು ಒಂದು ಪ್ರಶ್ನೆ ಎಲ್ಲ ಮಾಡಿದ್ರು ಇಲ್ಲಿ. ಆಗ ನಾವು ಸೇರಲೇಬೇಕು ಅಂತ ಜೋಯಿಸರು ಹೇಳಿದರು. ಪುನಃ ಹಾಗೆ ನಾವು ಮತ್ತೆ ಪುನಃ ಪವಿತ್ರ ಪಾಣಿಯಾಗಿಯೂ ಮತ್ತು ಪುನಃ ಇದಕ್ಕೆ ಸೇರಿ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿ ನಾನು ಸೇರಿಕೊಂಡಾಗ.
ಓಕೆ, ಈಗ ಇಪ್ಪತ್ತೈದು ವರ್ಷಗಳ ಹಿಂದೆ ಆ ಬ್ರಹ್ಮಕಲಶೋತ್ಸವ ಆಯಿತು.
ಹೌದು,
ನಂತರದ ದಿನಗಳಲ್ಲಿ ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇತ್ತಾ?
ನಡಿ ನಡೀತಾ ಇತ್ತು ನಡೀತಾ ಇತ್ತು ಎಲ್ಲ ನಡೀತಾ ಇತ್ತು ಕರೆಕ್ಟಾಗಿ.
ಪೂಜೆ ಪುರಸ್ಕಾರಗಳು, ಪರ್ವಕಾಲದ ವ್ಯವಸ್ಥೆಗಳೆಲ್ಲ.
ಹೌದು, ಎಲ್ಲ ವ್ಯವಸ್ಥೆಗಳು ಅಂದರೆ ಧನುಪೂಜೆ, ಧನುಮಾಸದಲ್ಲಿ ಧನುಪೂಜೆ ಮತ್ತು ರಂಗಪೂಜೆ, ಮತ್ತು ಏಪ್ರಿಲ್ ಒಂದಕ್ಕೆ ಅದರ ನಂತರ ಇದಾಯಿತು ಅದು ನಮ್ಮ ಪ್ರತಿಷ್ಠಾ ದಿನ ಕಾರ್ಯಕ್ರಮಗಳು, ಜಾತ್ರೆ ಎಲ್ಲ ಕಾರ್ಯ ನಡೀತಾ ಇತ್ತು.
ಸರಿ, ಓಕೆ ಓಕೆ ಪರ್ವಕಾಲದ ಎಲ್ಲ ಪೂಜೆಗಳು ನಡೀತದೆ. ಓಕೆ, ಆದರೆ ಈ ಇದು ಒಂದು ಬ್ರಹ್ಮಕಲಶೋತ್ಸವಕ್ಕೆ ಹನ್ನೆರಡು ವರ್ಷಗಳ ಅವಧಿ ಅಂತ ಹೇಳುವಂಥದ್ದು, ಅದು ಮತ್ತೆ ಇಷ್ಟು ಮತ್ತೆ ಅದು ಡಬಲ್ ಆಗಲಿಕ್ಕೆ.
ಅವಾಗಿದೆ. ಹೌದು, ಅದೇ ಹೇಳಿದೆ, ಅದು ಏನು ದೈವೇಚ್ಛೆ ಹಾಗೆ ನಾವು ಸ್ವಲ್ಪ ದೂರ ಇದ್ದ ಸಹ ದೇವರಿಗೆ ಅಸಮಾಧಾನ ಇರ್ಬೋದು. ಹಾಗೆ ಪುನಃ ನಾವು ಸೇರಿದ ಮೇಲೆ ಅವರು ದುರ್ಗೆ ಗುಡಿ ಪ್ರತಿಷ್ಠಾಪನೆ ಮಾಡುವಂತಲೇ ಇದ್ದರು, ಅದು ಕಾಲ ಕೂಡಿ ಬಂದಿರಲಿಲ್ಲ. ಕಡೆಗೆ ಅಷ್ಟಾಗ ಪುನಃ ನಾವು ಇಲ್ಲಿ ನಾವು ವ್ಯವಸ್ಥಾಪನೆ ಸಮಿತಿ ಸದಸ್ಯರಾದ ಕೂಡಲೇ ಅಧ್ಯಕ್ಷ ಆದ ಕೂಡ ನಾನು ಫಸ್ಟ್ ಟೈಮ್ ನಾವು ಮಾಡಿದೆವು.
ಮತ್ತು ಓಕೆ, ಈಗ ಜೀರ್ಣೋದ್ಧಾರ ಕಾರ್ಯ ಎಷ್ಟು ವರ್ಷದಿಂದ ನಡೀತಾ ಉಂಟು? ಈಗ
ಜೀರ್ಣೋದ್ಧಾರ ಕಾರ್ಯ ಸಣ್ಣ ನಾಲ್ಕೈದು ವರ್ಷದಲ್ಲಿ ನಡೀತಾ ಉಂಟು.
ನಡೀತಾ ಉಂಟು.
ಹೌದು ಹೌದು, ಈಗ ಸದಾನಂದ ಇವರು ಮಾವಜಿಯವರು ಈಗ ಅಧ್ಯಕ್ಷ ಆಗಿದ್ದಾರೆ.
ಈ ವರ್ಷ ಈಗ ಬ್ರಹ್ಮಕಲಶೋತ್ಸವಕ್ಕೆ ರೆಡಿಯಾಗಿದೆ.
ಈಗ ನಾನು ನನಗೆ ಕಷ್ಟ ಸ್ವಲ್ಪ ಇದಾಗ್ತದೆ ಅಂತೇಳಿ ಅವ್ರಿಗೆ ಬಿಟ್ಟುಕೊಟ್ಟೆ.
ಓಕೆ ಓಕೆ ಹಾಂ
ಹಾಗೆ ಅವರು ಈಗ ಅದರಂತ ಸ್ವಲ್ಪ ಕೆಲಸ ಸ್ಪೀಡ್ ಮಾಡಲಿಕ್ಕೆ ಶುರು ಮಾಡಿದರು.
ಓಕೆ, ಈಗ ಬ್ರಹ್ಮಕಲಶೋತ್ಸವ ಸಮಿತಿ ಕೂಡ ಆಗಿದೆ ಅಲ್ಲ?
ಹಾಗೆ ಸ್ವಲ್ಪ ಕೆಲಸ ಸ್ಪೀಡಾಗಿ ಈಗ ಸಮಿತಿ ಅದು ಸಹ ಆಗಿದೆ. ಶಿವಪ್ರಸಾದ್ ಯು ಎಮ್ ಮತ್ತು ಸುರೇಶ್ ಕಣಮಡ್ಕ
ಎಸ್, ಓಕೆ. ಈಗ ಬ್ರಹ್ಮಕಲಶೋತ್ಸವ ಯಾವ ರೀತಿ ನಡೀತದೆ ಅಂತ ಹೇಳುವಂಥದ್ದು?
ಸುದರ್ಶನ ಹೋಮ ಆಗಲಿಕ್ಕೆ ಉಂಟು.
ಓಕೆ,
ಮತ್ತು ಇಪ್ಪತ್ತಕ್ಕೆ ಚಂಡಿಕಾ ಹೋಮ, ಅದು ಅಲ್ಲಿ ದುರ್ಗೆ ದೇವಸ್ಥಾನಕ್ಕೆ ಅಲ್ಲಿ ದೇಶಮಾಲೆಯಲ್ಲಿ ಇರುವ ದುರ್ಗೆ, ಅದನ್ನು ಇಲ್ಲಿ ನಾವು ಪ್ರತಿಷ್ಠೆ ಮಾಡಲಿಕ್ಕೆ ಅಲ್ಲಿ ಇಷ್ಟು ದಿವಸ ಪೂಜೆ ಇಲ್ಲದೇ ಇದ್ದ ಕಾರಣ ಇಲ್ಲಿ ಒಂದು ಚಂಡಿಕಾ ಹೋಮ ಮೂಲಕ ಮತ್ತೆ ಪ್ರತಿಷ್ಠೆ ಮಾಡುವುದು ಅಂತೇಳಿ ಅದು ಪ್ರತಿಷ್ಠೆ ಆಗೋದು ಮೇ ಒಂದಕ್ಕೆ ಅದು ಸಹ.
ಎಸ್, ಓಕೆ ಓಕೆ
ಹಾಗೆ ಅದರ ಬಗ್ಗೆ ಮತ್ತು ಮೇ ಇಪ್ಪತ್ತಾರಕ್ಕೆ ತಂತ್ರಿಗಳು ಬರ್ತಾರೆ, ಆವತ್ತಿಂದ ಎಲ್ಲ ಕಾರ್ಯಕ್ರಮಗಳು ನಡೀತದೆ.
ನಡೀತದೆ.
ಮೇ ಒಂದಕ್ಕೆ ಪ್ರತಿಷ್ಠೆ, ಮತ್ತು ಎರಡಕ್ಕೆ ಜಾತ್ರೆ, ಮೂರಕ್ಕೆ ಉಳ್ಳಾಕುಲು ನೇಮ, ಮತ್ತು ನಾಲ್ಕಕ್ಕೆ ವಿಷ್ಣುಮೂರ್ತಿ ದೈವಗಳ ಭೂತ ಇಲ್ಲಿ. ಅದು ಅಂದರೆ ಕಣಮಡ್ಕದಲ್ಲಿ ನಾವು ಮೊನ್ನೆ ಮಾಡಿದೆವು, ಪ್ರತಿಷ್ಠೆ ಮಾಡಿದೆವು. ಅದು ಸಹ ಅದು ಇದಕ್ಕೆ ಸಂಬಂಧ, ದೇವಸ್ಥಾನ ಸಂಬಂಧಪಟ್ಟವಾಗಿ ನಾಲ್ಕೂರಿನವರು ಸಂಬಂಧಪಟ್ಟ ಕಡಮಡ್ಕ ದೇವಸ್ಥಾನ ಅದು.
ಅದು ಇದಕ್ಕೆ ಸಂಬಂಧಪಟ್ಟ. ಓಕೆ
ಹಾಗೆ ಅದನ್ನು ಸಹ ನಾವು ಮೊನ್ನೆ ಪ್ರತಿಷ್ಠೆ ಮಾಡಿ ಈಗ ಇದಕ್ಕೆ ರೆಡಿ ಆಗ್ತಾ ಇದ್ದೇವೆ.
ಓಕೆ, ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ.
ಈಗ ಕೆಲಸಗಳ ನಡೀತಾ ಇದೆ. ನಾವು ಗ್ರಹಿಸಿದಾಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಉಂಟು ಕೆಲಸಗಳು ಸಹ.
ಎಸ್, ಈ ಸಲದ ಬ್ರಹ್ಮಕಲಶೋತ್ಸವಕ್ಕೆ ವಿಶೇಷತೆ ಏನು ಅಂತೇಳಿ, ಇದಕ್ಕೆ ಒಂದು ಎಕ್ಸ್ಟ್ರಾ ಸೇರಿಸಿಕೊಂಡದ್ದು ಅಂತೇಳಿ?
ವಿಶೇಷ ಅಂದರೆ ಎಲ್ಲರೂ ಊರಿನವರೆಲ್ಲರೂ ಮುಂಚೆ ಸೇರಿದ್ದಾರೆ, ಈಗಲೂ ಹಾಗೆ ಎಲ್ಲ ಸಂಪೂರ್ಣ ಸಹಕಾರದಿಂದ ನಡೀತಾ ಉಂಟು. ಮತ್ತು ಇದೊಂದು ಎರಡು ಶೀಟು ಒಳಗೆ ಮತ್ತು ಹೊರಗಿನ ಶೀಟ್ ಹಾಕಿ ಇದೊಂದು ಎಕ್ಸ್ಟ್ರಾ ಈ ಹೊರಗೆ ಕಾಲುಗಳು ಹಾಕಿಸಿದ್ದು, ಆ್ಯಂಟಿಸ್ಕಿಡ್ ಹಾಕಿದ್ದು ಅಭಿವೃದ್ಧಿ ಅದು ಒಂದು.
ಎಕ್ಸ್ಟ್ರಾ, ಓಕೆ ಓಕೆ, ಅಭಿವೃದ್ಧಿ ಕಾರ್ಯಗಳು,
ಮತ್ತು ವಸಂತ ಮಂಟಪ ಮುಂಚೆ ಇಲ್ಲಿತ್ತು, ಆಗ ದೇವರಿಗೆ ಇಕ್ಕಟ್ಟಾಗ್ತಿತ್ತು ಹೋಗಲಿಕ್ಕೆ ಸಹ, ಬದಲಾಯಿಸಿ ವಾಸ್ತು ಪ್ರಕಾರವೇ ಆಚೆ ಮಾಡಿದರು.
ಹಾಂ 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 ಅದನ್ನು ಬದಲಾಯಿಸಿ. ಎಸ್, ಮತ್ತು ವಸತಿ ಮನೆ.
ವಸತಿ ಅದು ಅರ್ಚಕರ ವಸತಿ ಆಗ್ತಾ ಉಂಟು, ಅದು ಸ್ವಲ್ಪ ಹಣದ ಅಡಚಣೆ ಸ್ವಲ್ಪ ಸ್ಲೋ ಆಗಿದೆ, ಅದನ್ನು ಸಹ ಬೇಗ ಮಾಡುವಂತಿದ್ದೇವೆ ಈಗ ಅಭಿವೃದ್ಧಿ ಕಾರ್ಯಗಳು.
ಓಕೆ, ಸರಿ ಸರಿ, ಓಕೆ. ಇದೆಲ್ಲವೂ ಅಭಿವೃದ್ಧಿ ಕಾರ್ಯಗಳು.
ಹಾಗೆ
ಓಕೆ, ಅಂದರೆ ನಾಳ್ದು ಇಪ್ಪತ್ತಾರರಿಂದ ಮೇ ಇಪ್ಪತ್ತಾರರಿಂದ ಆರಂಭಗಳು, ಏಪ್ರಿಲ್ ಇಪ್ಪತ್ತಾರರಿಂದ ನಾಲ್ಕರವರೆಗೆ.
ಇಪ್ಪತ್ತು ಹೌದು ಇಪ್ಪತ್ತಾರರಿಂದ ಅಲ್ಲ ಏಪ್ರಿಲ್ ಇಪ್ಪತ್ತಾರರಿಂದ ಮೇ ನಾಲ್ಕರವರೆಗೆ. ಹೌದು ಸರಿ, thank you.
Okay okay sir, thank you. ಇದು ಮಂಡೆಕೋಲು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಈ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದ ಪವಿತ್ರ ಪಾಣಿಗಳು ಮತ್ತು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಇಲ್ಲಿಯ ಕಾರ್ಯವನ್ನು ನಿರ್ವಹಿಸುತ್ತಿರುವಂಥ ಕೇಶವಮೂರ್ತಿ ಹೆಬ್ಬಾರ್ರವರು ಇಲ್ಲಿಯ ಒಂದು ಐತಿಹ್ಯದ ಬಗ್ಗೆ ಕೂಡ ನಮಗೆ ತಿಳಿಸಿದರು. ಜೊತೆಯಲ್ಲಿ ಬ್ರಹ್ಮಕಲಶೋತ್ಸವ ಏನು ನಡೀತದೆ, ಈ ಕ್ಷೇತ್ರದಲ್ಲಿ ನಡೆಯುವಂಥ ಅಭಿವೃದ್ಧಿ ಕಾರ್ಯಗಳು ಏನಾಗ್ತದೆ, ಇದೆಲ್ಲವನ್ನು ಕೂಡ ಅವರು ನಮಗೆ ತಿಳಿಸಿದ್ದಾರೆ.
ಆ ದಿವಸ ಚುನಾವಣೆ ಇರುವ ಕಾರಣ ಇಪ್ಪತ್ತೇಳನೇ ತಾರೀಕಿಗೆ ಬೆಳಿಗ್ಗೆ ನಾವು ಹಸಿರುವಾಣಿಯನ್ನ ನಮ್ಮ ತಾ ಗ್ರಾಮದ ವಿವಿಧ ಭಾಗಗಳಿಂದ ಸಂಗ್ರಹಿಸಿ ಮಂಡೆಕೋಲಿನ ಶ್ರೀ ಅಯ್ಯಪ್ಪ ಸ್ವಾಮಿ ಭಜನಾ ಮಂದಿರದಿಂದ ಮೆರವಣಿಗೆ ಮೂಲಕ ಇಲ್ಲಿಗೆ ದೇವಸ್ಥಾನಕ್ಕೆ ತಂದು ಹಸಿರುವಾಣಿಯನ್ನ ಸಮರ್ಪಣೆ ಮಾಡಲಿಕ್ಕಿದ್ದೇವೆ. ಅದೇ ದಿವಸ ನಮ್ಮ ಕೋಟಿ ಲೇಖನ ಅಂದರೆ ವಿಷ್ಣುವಿನ ಮೂಲ ಮಂತ್ರವಾದಂಥ ಓಂ ನಮೋ ಭಗವತೆ ವಾಸುದೇವಾಯ ಅಂದರೆ ಅದರ ಆ ಪುಸ್ತಕವನ್ನು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೆವು. ಅದರ ಆ ಪುಸ್ತಕವನ್ನು ಕೂಡ ಅದೇ ದಿವಸ ದೇವಸ್ಥಾನದಲ್ಲಿ ಸಮರ್ಪಣೆ ಮಾಡಿ ಆ ದೇವರಿಗೆ ವಿಶೇಷವಾದಂಥ ಒಂದು ಆ ಯಜ್ಞದಲ್ಲಿ ಪಾಲ್ಗೊಂಡಂಥ ಎಲ್ಲ ಭಕ್ತರು ಕೂಡ ಅದೇ ದಿವಸ ಆ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಅವರಿಗೆ ಆ ಬಂದಂಥ ಎಲ್ಲ ಇವರಿಗೆ ಕೂಡ ಲೇಖಕರಿಗೆ ಬರೆದವರಿಗೆ ಒಂದು ಪ್ರಸಾದ ವಿತರಣೆಯನ್ನು ಕೂಡ ಆ ದಿವಸ ಮಾಡಲಿಕ್ಕಿದ್ದೇವೆ. ಅದಾದ ನಂತರ ಮತ್ತೆ ಇಪ್ಪತ್ತೇಳರಿಂದ ಮೊದಲುಗೊಂಡು ನಾಲ್ಕು ದಿವಸಗಳ ಕಾಲ ವಿವಿಧ ಸಾಂಸ್ಕೃತಿಕ ಮತ್ತು ಸಭಾ ಕಾರ್ಯಕ್ರಮಗಳು ಜರುಗಲಿ ಜರುಗಲಿಕ್ಕಿದೆ. ಅದಾದ ನಂತರ ಮತ್ತೆ ಒಂದನೇ ತಾರೀಕಿಗೆ ಶ್ರೀದೇವರ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಕಾರ್ಯಕ್ರಮ ನಡಿ ನಡೀತದೆ. ಮತ್ತೆ ಒಂದನೇ ತಾರೀಕು ಮಧ್ಯಾಹ್ನ ನಂತರ ಜಾತ್ರೋತ್ಸವ ಕಾರ್ಯಕ್ರಮ ನಡೀತದೆ. ಒಟ್ಟು ಎಲ್ಲ ಇದಕ್ಕೆ ನಾವೆಲ್ಲ ನಮ್ಮ ರಾಜ್ಯದ ಹಾಗೂ ಜಿಲ್ಲೆಯ ವಿವಿಧ ಸ್ತರಗಳ ಧಾರ್ಮಿಕ ಪ್ರಮುಖರನ್ನ, ಸಾಮಾಜಿಕ ಪ್ರಮುಖರನ್ನ ಹಾಗೆ ರಾಜಕೀಯ ಪ್ರಮುಖರನ್ನ ಇದಕ್ಕೆ ಆಹ್ವಾನಿಸಿದ್ದೇವೆ. ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮ ಅವರಿಗೆ ಈಗಾಗಲೇ ನಾವು ಆಮಂತ್ರಣ ಪತ್ರಿಕೆಗಳನ್ನು ಕೊಟ್ಟು ಅವರನ್ನೆಲ್ಲ ಕೂಡ ನಾವು ಅವರನ್ನ ಆಹ್ವಾನಿಸಿದ್ದೇವೆ. ಒಟ್ಟು ಎಲ್ಲ ಸಕಲ ರೀತಿಯಲ್ಲಿ ಕೂಡ ಆ ಇದಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥೆಗಳನ್ನು ಸಂಪೂರ್ಣವಾಗಿ ನಾವು ಈಗ ಸನ್ನದ್ಧರಾಗಿ ಆಗಿದ್ದೇವೆ. ವಿಶಾಲವಾದಂತಹ ಭೋಜನ ಶಾಲೆಯನ್ನು ನಿರ್ಮಾಣ ಆಗಿದೆ. ಹಾಗೆ ರೀತಿ ಸಭಾ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಬಂಧಪಟ್ಟಂತೆ ವಿಶೇಷವಾದ ಚಪ್ಪರವನ್ನು ನಿರ್ಮಾಣ ಮಾಡಿ ಅಲ್ಲಿ ಒಂದು ಆ ಒಂದು ಕಾರ್ಯ ಕೂಡ ಚೆನ್ನಾಗಿ ನಡೆಯುವ ದೃಷ್ಟಿಯಿಂದ ಯೋಜನೆಗಳು ಮಾಡಿದ್ದೇವೆ. ಒಟ್ಟು ಬ್ರಹ್ಮಕಲಶದ ಹಿನ್ನೆಲೆಯಲ್ಲಿ ಬಂದಂಥ ಎಲ್ಲರಿಗೂ ಕೂಡ ಪ್ರತಿನಿತ್ಯ ಅನ್ನದಾನ, ಊಟ ಉಪಹಾರದ ವ್ಯವಸ್ಥೆಗಳನ್ನು ಪ್ರತಿದಿನ ಕೂಡ ಕಳೆದ ಮೊನ್ನೆ ಮೊನ್ನೆಯಿಂದಲೂ ಮಾಡ್ತಿದ್ದೇವೆ. ಅದು ನಿರಂತರವಾಗಿ ನಾಲ್ಕನೇ ತಾರೀಕಿನವರೆಗೆ ಆ ಒಂದು ಪ್ರಕ್ರಿಯೆ ಕೂಡ ನಡೀಲಿಕ್ಕಿದೆ.
ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾವು ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ, ನಮ್ಮದು ಒಟ್ಟು ಇದು ಎರಡು ಕೋಟಿ. ಆದರೆ ನಾವು ಈ ಒಂದು ಬ್ರಹ್ಮಕಲಶೋತ್ಸವ ಒಂದನೇ ತಾರೀಕಿಗೆ ನಡೀಲಿಕ್ಕೆ ಮೊದಲು ನಾವು ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿಯ ಖರ್ಚಲ್ಲಿ ನಾವು ಜೀರ್ಣೋದ್ಧಾರನ ಮಾಡುವುದು ಅಂತೇಳಿ ತೀರ್ಮಾನ ಮಾಡಿದ ಮಾಡಿದಲ್ಲಿಗೆ ನಾವು ಪೂರ್ತಿಯಾಗಿ ಕೆಲಸವನ್ನು ಆ ದಿವಸಕ್ಕೆ ಮುಗಿಸಿಕೊಳ್ತೇವೆ. ನಮ್ಮ ಕೆಲಸಗಳು ಹೇಗೆ ಅಂತ ಹೇಳಿದರೆ, ಒಳಾಂಗಣಕ್ಕೆ ಮೇಲ್ಚಪ್ಪರ ಈಗಾಗಲೇ ಪೂರ್ತಿಗೊಂಡಿದೆ. ಒಳಗಡೆ ದುರ್ಗಾಂಬಿಕೆಯ ಗುಡಿ ಸ್ಥಾಪನೆ, ಅದು ಎಲ್ಲ ಕೆಲಸಗಳು ಪೂರ್ತಿಯಾಗಿದೆ. ಅದನ್ನು ದರ್ಪಣ ಬಿಂಬದಲ್ಲಿ ಪಾಣಿಪೀಠದಲ್ಲಿ ಅದನ್ನು ಪ್ರತಿಷ್ಠೆ ಮಾಡ್ತಕ್ಕಂಥದ್ದು ಅದು ಸಹ ಪೂರ್ತಿಯಾಗಿದೆ ಕೆಲಸ. ಹೊರಗಡೆ ನಾವೊಂದು ವಸಂತ ಮಂಟಪವನ್ನು ರಚನೆ ಮಾಡಿದ್ದೇವೆ. ಅದು ಒಂದಷ್ಟು ಕೆಲಸ ಬಾಕಿಯಾಗಿದೆ. ಅದನ್ನು ನಾವು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಅದನ್ನು ಪೂರ್ಣಗೊಳಿಸಲಿಕ್ಕಿದ್ದೇವೆ. ಮೇಲ್ಗೋಪುರ ಈಗಾಗಲೇ ನೀವು ನೋಡಿದ್ದೀರಿ, ಮೇಲ್ಗೋಪುರವನ್ನು ನಾವು ರಚನೆ ಮಾಡಿಕೊಂಡಿದ್ದೇವೆ. ಅದರ ಕೆಲಸ ಪೂರ್ತಿಯಾಗಿ ಮುಕ್ತಾಯಗೊಂಡಿದೆ. ಸುತ್ತು ಕಾಂಪೌಂಡಿನ ಕೆಲಸ ಪೂರ್ತಿಗೊಂಡಿದೆ. ಅದರ ಜೊತೆಗೆ ನಾವು ಇಲ್ಲಿ ಹೊರಗಡೆ ನಮ್ಮ ಅರ್ಚಕರ ವಸತಿ ಗೃಹವನ್ನು ನಾವು ನಿರ್ಮಿಸುವುದೆಂದು ತೀರ್ಮಾನ ಮಾಡಿದಲ್ಲಿಗೆ ಅದು ಒಂದು ಎಪ್ಪತ್ತೈದು ಶೇಕಡ ಕೆಲಸ ಪೂರ್ತಿಗೊಂಡು ಒಂದಷ್ಟು ಕೆಲಸ ಬಾಕಿ ಆಗ್ತದೆ. ಏಕೆಂದರೆ ಅದು ಕ್ಯೂರಿಂಗಿನ ಸಮಸ್ಯೆ, ಅಷ್ಟು ದಿನ ದಿವಸಗಳು ಹತ್ತಿರ ಇರುವ ಕಾರಣ ಒಂದು ಸ್ವಲ್ಪ ಕೆಲಸ ಬಾಕಿ ಆಗ್ತದೆ. ಅದನ್ನು ನಾವು ಬ್ರಹ್ಮಕಲಶೋತ್ಸವ ಮುಗಿದ ತಕ್ಷಣ ಅದನ್ನು ಕಂಟಿನ್ಯೂಯೇಷನ್ ಕೆಲಸ ಮಾಡಿ ಅದನ್ನು ನಾವು ಪೂರ್ತಿಗೊಳಿಸ್ತೇವೆ. ಈಗಲೇ ಅಧ್ಯಕ್ಷರು ಹೇಳಿದಾಗೆ, ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರು ಹೇಳಿದಾಗೆ, ಕನೆಮಡಕದಲ್ಲಿ ಒಂದು ಮೂವತ್ತು ಲಕ್ಷ ರೂಪಾಯಿ ಖರ್ಚಿನ ಒಂದು ದೈವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ. ಈಗಾಗಲೇ ಬಹಳ ಅದ್ಭುತವಾಗಿ ಹೊಸ ರೀತಿಯಲ್ಲಿ ಕೇರಳ ಶೈಲಿಯಲ್ಲಿ ಅದನ್ನು ನಾವು ರಚನೆ ಮಾಡಿದ್ದೇವೆ. ಅದು ಈಗಾಗಲೇ ಬ್ರಹ್ಮಕಲಶ ಪ್ರತಿಷ್ಠೆಗೆ ಆಗಿ ಉತ್ಸವಾದಿಗಳು ಕಾರ್ಯಕ್ರಮ ಈಗಾಗಲೇ ಮುಗಿದಿದೆ. ಹೀಗೆ ಒಟ್ಟು ನಮ್ಮ ಈ ಜೀರ್ಣೋದ್ಧಾರ ಕೆಲಸಗಳು ಒಂದು ಕೋಟಿ ಹತ್ತು ಲಕ್ಷದ್ದು ಈಗಾಗಲೇ ನಾವು ಮಾಡಿದ್ದೇವೆ. ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದ್ದರೂ ನಾವು ಪೂರ್ಣಗೊಳಿಸ್ತೇವೆ. ಗೋಪುರವನ್ನು ನಾವು ಮಾಡಿದ್ದೇವೆ. ಆ ಗೋಪುರ ಮುಂದುವರಿದು ಈ ಭಾಗದಲ್ಲಿ ಮೂರು ಭಾಗದಲ್ಲಿ ಆಗುವಾಗ ನಮಗೆ ಎರಡು ಕೋಟಿ ಖರ್ಚು ಬರ್ಬೋದು ಅಂತೇಳಿ ನಮ್ಮ ಅಂದಾಜು. ನಾವೊಂದು ಎರಡು ಕೋಟಿ ಮೂರು ಭಾಗದಲ್ಲಿ ಗೋಪುರ ಧನ ಸಹಾಯವನ್ನ ನೀಡಿದ್ದಾರೆ.
ಮೂರು ಭಾಗದಲ್ಲಿ ಗೋಪುರ ಆಗ್ತದಾ?
ಊರಿನ ಒಳಗಡೆ ಅತಿ ಹೆಚ್ಚು ಅವರು ಶಕ್ತಿ ಮೀರಿ ನಮಗೆ ಸಹಾಯವನ್ನ ಮಾಡಿದ್ದಾರೆ. ಮುಂದಿನ ಬ್ರಹ್ಮಕಲಶೋತ್ಸವಕ್ಕೂ ಅವರು ಧನದ ಸಹಾಯವನ್ನ ಮಾಡಿದ್ದಾರೆ.
ಒಂದು ಎರಡು ತಿಂಗಳಿನಿಂದ ನಿರಂತರ ಕೆಲಸವನ್ನು, ಅವರವರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇಡೀ ಇಲ್ಲಿಗೆ ಬೇಕಾದಂಥ ಸುತ್ತು ಬೇಕಾದಂಥ ಚಪ್ಪರಕ್ಕೆ ಮತ್ತು ಅಲ್ಲಿ ಊಟದ ಹಾಲು ಅಲ್ಲಿ ಬೇಕಾದ ಎಲ್ಲ ಚಪ್ಪರಕ್ಕೆ ತಟ್ಟಿಗಳನ್ನು ಪ್ರತಿ ಮನೆಯಿಂದ ಮನೆಯಿಂದ ಸ್ವತಃ ಹೆಣೆದು ಬೈಲುವಾರು ಮುಖಾಂತರ ನಾವು ಸಂಗ್ರಹಿಸಿದಂಥ ತಟ್ಟಿಗಳಿವೆ. ಸುಮಾರು ಸಾವಿರಾರು ತುಂಡು ತಟ್ಟಿಗಳು ಈಗಾಗಲೇ ಬಂದಿದೆ. ಅದರ ಜೊತೆ ಜೊತೆಗೆ ನಾಳ್ದು ಕಾರ್ಯಕ್ರಮಕ್ಕೆ ಪೂರಕವಾಗಿ ಬೇಕಾದಂಥ ತುಳಸಿ ಮತ್ತು ಹೂವು ಮತ್ತು ತರಕಾರಿಗಳು ಇದನ್ನು ಕೂಡ ಈಗಾಗಲೇ ಎಲ್ಲ ಮನೆಗಳಲ್ಲಿ ಬೆಳೀತಾ ತುಳಸಿ ನೆಟ್ಟು ಪೋಷಿಸುವವರು ಮಾಡ್ತಾ ಇದ್ದಾರೆ. ಎಲ್ಲವನ್ನು ಕೂಡ ಪ್ರತಿದಿನ ಬೇಕಾದಂಥ ತುಳಸಿಗಳು ಅಥವಾ ಪುಷ್ಪಗಳು ಎಲ್ಲವೂ ಕೂಡ ಮತ್ತು ತರಕಾರಿಗಳು ಇದೆಲ್ಲ ಆದಷ್ಟು ಗ್ರಾಮದೊಳಗಿಂದಲೇ ಬಂದು ಸೇರಬೇಕು ಅನ್ನೋ ದೃಷ್ಟಿಯಲ್ಲಿ ಆ ಒಂದು ವ್ಯವಸ್ಥೆಗಳನ್ನು ಮಾಡಿ ಅದಕ್ಕೆ ಪೂರಕವಾಗಿ ಇಡೀ ಗ್ರಾಮದ ಎಲ್ಲ ಮನೆಯವರು ಕೂಡ ಸ್ಪಂದಿಸ್ತಾ ಇದ್ದಾರೆ. ವಿಶೇಷವಾಗಿ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶ ಏಕಕಾಲದಲ್ಲಿ ಆರಂಭವಾದದ್ದು. ಆ ಜೀರ್ಣೋದ್ಧಾರ ಸಮಿತಿ ಆದ ಮೇಲೆ ಅದು ಪುನಃ ಯಾರು ಸದಾನಂದ ಮಾಜಿ ಅವರ ಅಧ್ಯಕ್ಷರಾದ ಮೇಲೆ ಜೊತೆಗೆ ಜೊತೆ ಜೊತೆಗೆ ಬ್ರಹ್ಮಕಲಶೋತ್ಸವ ಸಮಿತಿ ಕೂಡ ಆಯಿತು. ಕೇವಲ ಮೂರು ತಿಂಗಳ ಅವಧಿಯಲ್ಲಿ ಇಷ್ಟೂ ವ್ಯವಸ್ಥೆಗಳು ಇಲ್ಲಿ ಆಗ್ತಾ ಇದೆ. ಅಂದರೆ ಸಾಮಾನ್ಯ ಎಲ್ಲ ದೇವಸ್ಥಾನಗಳಲ್ಲೂ ಬ್ರಹ್ಮ ಜೀರ್ಣೋದ್ಧಾರ ಆಗಿ ಒಂದು ಹಂತ ಮುಗಿದ ಮೇಲೆ ಒಂದು ವರ್ಷದ ಬಳಿಕ ಬ್ರಹ್ಮಕಲಶದ ಕಾರ್ಯಕ್ರಮ ಆರಂಭವಾಗುತ್ತೆ. ಇಲ್ಲಿ ಹಾಗೆ ಅಲ್ಲ, ಜೀರ್ಣೋದ್ಧಾರ ಬ್ರಹ್ಮಕಲಶ ಎರಡು ಕೂಡ ಕೂಡ ಜೊತೆ ಜೊತೆಯಲ್ಲೇ ಆರಂಭ ಆದ ಕಾರಣ ನಮಗೆ ಗ್ರಾಮಸ್ಥರು ಸಂಪೂರ್ಣವಾಗಿ ಇದಕ್ಕೆ ತೊಡಗಿಸಿಕೊಂಡಿದ್ದಾರೆ. ಆ ಕಾರಣದಿಂದ ಇಷ್ಟು ಯಶಸ್ವಿಯಾಗಿ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಂಡೆಕೋಲು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಒಂದು ಬ್ರಹ್ಮಕಲಶೋತ್ಸವದ ಸಿದ್ಧತಾ ಕಾರ್ಯಗಳು ಮತ್ತು ಈ ದೇವಸ್ಥಾನದ ಇತಿಹಾಸ ಏನು ಎಂಬುದರ ಬಗ್ಗೆ ಕೂಡ ಇಲ್ಲಿಯ ಪವಿತ್ರ ಪಾಣಿಗಳು ನಮ್ಮ ಜೊತೆ ಮಾತುಕತೆಯಲ್ಲಿ ತಿಳಿಸಿದರು. ಜೊತೆಯಲ್ಲಿ ಅವರು ಒಬ್ಬ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಕೂಡ ಈ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ತಿರುವವರು. ಹಾಗೆ ಇಲ್ಲಿಯ ಸಮಿತಿಯ ಪದಾಧಿಕಾರಿಗಳು, ಸಮಿತಿ ಅಧ್ಯಕ್ಷರು ಮತ್ತು ಸ್ಥಳೀಯ ಭಕ್ತಾದಿಗಳು ಕೂಡ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಕಳೆದ ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ಈ ಒಂದು ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ಆಗ್ತಾ ಇದೆ. ಇದು ನಮ್ಮ ಊರಿಗೆ ಒಂದು ಬಹಳಷ್ಟು ಸಂತೋಷದಾಯಕ ಮತ್ತು ಈ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಕಾರಣಿಕಗಳು ಕೂಡ ನಡೀತಾ ಇದೆ. ಈ ಕ್ಷೇತ್ರದ ಇತಿಹಾಸಗಳನ್ನು ಕೂಡ ನಮಗೆ ತಿಳಿಸಿದರು. ಈ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನಾವು ನೋಡಿದ್ದೇವೆ, ಅವರಿಂದ ಕೇಳಿ ತಿಳ್ಕೊಂಡಿದ್ದೇವೆ. ಇವಿಷ್ಟು ಮಾಹಿತಿಗಳು ವಿಷ್ಣುಮೂರ್ತಿ ದೇವಸ್ಥಾನ ಮಂಡೆಕೋಲು ಇದರ ಒಂದು ಮಾಹಿತಿಯನ್ನು ತಮಗೆ ತಿಳಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ತಾವು ಕೂಡ ಈ ಒಂದು ಉತ್ಸವದಲ್ಲಿ ಪಾಲ್ಗೊಂಡು ಶ್ರೀ ವಿಷ್ಣುಮೂರ್ತಿ ದೇವರ ಕೃಪೆಗೆ ಪಾತ್ರ ಆಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಕ್ಯಾಮ್ರಾ ಪರ್ಸನ್ ಕೌಶಿಕ್ ಜೊತೆ ಶಿವಪ್ರಸಾದ್ ಕೇರ್ಪಳ ಹಾಗೂ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನೆಲ್, sullia.